ಕಡಿತೀರಿ ಸ್ವಾಮಿ? ನೀವು ಅಡಿಕೆ ಮರ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ನಿಮಗೆ ಯಾವ ಆ್ಯಕ್ಟಲ್ಲಿ ಅಡಿಕೆ ಮರ ಕಡಿಬೇ ಕಡಿಯಬಹುದು ಅಂತಿದೆ ಅದನ್ನ ಫಸ್ಟ್ ಹೇಳಿ. ಇಲ್ಲಿ ಅಡಿಕೆ ಮರ ಕಡಿದ್ರಿ, ಮತ್ತೆ ಯಾವುದೋ ಮತ್ತಿ ಮರ ಇದೆ, ಈ ಗೊಬ್ಬರ ಗಿಡ ಇದೆ, ಗೊಬ್ಬರ ಗಿಡ ಕಡ್ದಿಲ್ಲ, ಹಣದ ಮರ ಇದೆ, ತೆಂಗಿನ ಮರ ಇದೆ, ಹೆಬ್ಬೆಲ್ಸ ಮರ ಇದೆ, ಯಾವುದು ಕಡಿಯಲ್ಲ ನೀವು.
ಕಣಗಲ್ ಮರ ಇದೆ.
ಅಂದರೆ ಅಡಿಕೆ ಮರ ಅಷ್ಟೇ ಕಡಿತೀರಿ. ನಿಮ್ಮ ಉದ್ದೇಶ ಏನು? ಯಾರು ನಿಮ್ಮ ಹಿಂದೆ ಇದ್ದಾರೆ, ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಮತ್ತು ಇದೇ ರೀತಿ ಆದರೆ ಒಂದೆರಡು ಕೇಸಲ್ಲ, ಸುಮಾರು ಕೇಸ್ ಆಯಿತು. ಸುಮಾರು ನನ್ನ ಗಮನಕ್ಕೆ ಒಂದು ಎಂಟತ್ತು ಕೇಸ್ ಬಂದಿದೆ. ಪಾಪ ಕೆಲವು ಕಡೆ ಎಲ್ಲ ಅಂಗಲಾಚಿದ್ದಾರೆ, ಕಾಲಿಡ್ಕೊಂಡಿದ್ದಾರೆ, ಕಡಿಬೇಡಿ ಕಡಿಬೇಡಿ ಅಂತೇಳಿ. ಮೊನ್ನೆ ಒಬ್ಬರು ಮಂಜುನಾಥ್ ನಾಯ್ಕ ಅಂತೇಳಿ, ಹೇಮಪ್ಪಣ್ಣ, ಹಾಂ ಕಲ್ಲೂರು, ಅವ್ರು ಕಾಲಿಡ್ಕೊಂಡಿದ್ದಾರೆ.
ಕಲ್ಲೂರು
ಕಾಲಿಡ್ಕೊಂಡ್ರು ಕೂಡ ಇವ್ರು ಬಿಡದೆ ಬಂದು ಅವ್ರ ಮುಂದೆ ಕಡ್ದಾಕಿದ್ದಾರೆ. ಕೇಸನ್ನು ಹಾಕ್ತೇವೆ ನಾವೀಗ, ಲಾಯರ್ ಹತ್ರ ಚರ್ಚೆ ಮಾಡಿ ನಿನ್ನೆ ಆಲ್ರೆಡಿ ಪ್ರಾರಂಭ ಮಾಡಿದ್ದೇವೆ, ಮತ್ತೆ ಮಾತಾಡ್ತೇವೆ. ಅವ್ರ ಮೇಲೆ ಯಾವ ರೀತಿ ಮರ ಕಡಿದಿದ್ದಕ್ಕೆ ಅವ್ರು ಯಾವ ಕಾನೂನಲ್ಲಿ ಅವ್ರು ಮರ ಕಡಿಬೋದು ಅಂತ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ನಾವು ಅವ್ರ ಮೇಲೆ ಸುಮ್ಮನೆ ಬಿಡದೆ ವೈಯಕ್ತಿಕವಾಗಿ ಕೇಸನ್ನು ಹಾಕುವಂಥ ಕೆಲಸ ಮಾಡ್ತೇವೆ. ಅವ್ರು ಯಾವುದೋ ಒಂದು ದುರುದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತ ನಮ್ಮ ನಮಗೆ ಅನುಮಾನ ಇದೆ. ಈಗ ನಮ್ಮ ಉದ್ದೇಶಿಸಿ.
ಇದು ದ್ವೇಷದ ರಾಜಕಾರಣನೋ ಅಥವಾ ರೈತರ ಕಂಡ್ರೆ ದ್ವೇಷನೋ, ಅಥವಾ ನಿನ್ನೆ ಅವ್ರ ವಕೀಲರಿದ್ರು, ಅವ್ರ ಮಗ ಅವ್ರದೇ ತೆಗ್ದಿವಿ ಅಂತ ಹೇಳಿ ಇಡೀ ತಾಲೂಕು ತುಂಬ ಎಲ್ಲರದ್ದು ಕುಲ್ಲಪಡಿಸುವಂಥ ಏನು ಇದೇನು ಹುನ್ನಾರನು, ಅಥವಾ ಸಿದ್ದಾಪುರ ತಾಲೂಕಿನಲ್ಲಿ ರೈತರು ಇಲ್ಲಿ ವಾಸ ಮಾಡಲೇಬಾರ್ದು ಅಥವಾ ಎಲ್ಲರೂ ಬಿಟ್ಟು ಹೋಗಬೇಕು ಏನು ಅಂತ ಇದ್ರ ಅರ್ಥ ಗೊತ್ತಾಗ್ತಾ ಇಲ್ಲ. ಸನ್ಮಾನ್ಯ ಶಾಸಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, ಇದಕ್ಕೆ ಕೂಡಲೇ ಅವರು ಕೆ ಡಿ ಪಿ ಮೀಟಿಂಗನ್ನು ತಾಲೂಕು ಸಿದ್ದಾಪುರದಲ್ಲಿ ಕರೆದು ಅಧಿಕಾರಿಗಳನ್ನು ಅವ್ರನ್ನ ಅವ್ರನ್ನ ಕಂಟ್ರೋಲಲ್ಲಿ ಇಡದೇ ಇದ್ದರೆ ಜನ ದಂಗೆ ಹೇಳಿ ಆಫೀಸಲ್ಲಿ ನುಗ್ಗುವಂಥ ಕೆಲಸ ಮುಂದಿನ ದಿನದಲ್ಲಿ ಇದೇ ರೀತಿ ಆದರೆ ಖಂಡಿತವಾಗಿ ಆಗ್ತದೆ. ಏನಾದರೂ ಅನಾಹುತ ಆದರೆ ಸರ್ಕಾರ ಮತ್ತು ಇಲ್ಲ ಶಾಸಕರೇ ನೇರವಾಗಿ ಹೊಣೆ ಆಗ್ತಾರೆ. ಇವರು ಅಧಿಕಾರಿಗಳು.
ವಸಂತ ನಾಯ್ಕರವರೇ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ, ಕಳೆದ ಎರಡೂವರೆ ವರ್ಷದಿಂದ ಸಿದ್ದಾಪುರದಲ್ಲಿ ಅತಿಯಾಗಿ ರೈತರಿಗೆ ಕಿರುಕುಳ ಆಗ್ತಿದೆ ಅಂತೇಳಿ. ಮಾನ್ಯ ಶಾಸಕರನ್ನ ನಾವು ಆಗ್ರಹ ಮಾಡೋದೇನಂತಂದ್ರೆ, ನೀವು ರೈತರಿಗೆ ನ್ಯಾಯ ಕೊಡ್ಸೋಕ್ಕಾಗದಿದ್ರೆ ಒಪ್ಕೊಳ್ರಿ, ನನ್ನ ಹತ್ರ ಆಗ್ತಾ ಇಲ್ಲ, ಫಾರೆಸ್ಟ್ ಇಲಾಖೆಯನ್ನು ಕಂಟ್ರೋಲ್ ಮಾಡೋಕೆ ನನ್ನ ಹತ್ರ ಆಗ್ತಿಲ್ಲ, ನನ್ನ ಮಾತನ್ನು ಯಾವುದೋ ಅಧಿಕಾರಿಗಳು ಕೇಳ್ತಿಲ್ಲ ಅಂತೇಳಿ. ನೀವು ಶಾಸಕರು ನಿನ್ನೆ ದಿನ ಸಿದ್ದಾಪುರದಲ್ಲಿ ಇದ್ದಂಥ ಸಮಯದಲ್ಲಿ ಇಲ್ಲಿ ರೈತರಿಗೆ ಈ ರೀತಿ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಶಾಸಕರು ಇದ್ರ ನೆನಪಿರೋದಿಲ್ಲ. ಕರಾವಳಿ ಉತ್ಸವಕ್ಕೆ ಅವ್ರನ್ನ ಕರೆದಿಲ್ಲ ಅನ್ನೋದೇ ಅವ್ರಿಗೆ ಚಿಂತೆ ಆಗ್ಬಿಟ್ಟಿತ್ತು. ಕರಾವಳಿ ಉತ್ಸವಕ್ಕೆ ಶಾಸಕರು ಕರೆದಿಲ್ಲ ಅಂತ ಬೊಬ್ಬೆ ಹೊಡಿತೀರಿ, ಇಲ್ಲಿ ರೈತರು ಸಾಯ್ತಿದ್ದಾರೆ, ರೈತರ ಬಗ್ಗೆ ರೈತರ ಬಗ್ಗೆ ನಿಮ್ಮ ನಿಲ್ಬೇಕು ಅನ್ನೋದು ಶಾಸಕರಿಗೆ ಗೊತ್ತಾಗ್ತಾ ಇಲ್ಲ. ನೀವು ಕರಾವಳಿ ಉತ್ಸವಕ್ಕೆ ನಿಮ್ಮ ಜಿಲ್ಲಾ ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಕರೆದಿಲ್ಲ ಅಂತಂದರೆ ಅದು ನಿಮ್ಮ ಹಣೆ ಬರ, ಅದು ನೀವು ನೋಡ್ಕೊಳ್ರಿ. ನೀವು ನಿಮ್ಗೆ ಆಡಳಿತ ನಿಮ್ಗೆ ಆಡಳಿತ ಸರಿಯಾಗಿ ನಡ್ಸೋಕೆ ಬರ್ದಿಲ್ಲ, ನಿಮ್ಮ ಸರ್ಕಾರ ರೈತರ ಪರವಾಗಿಲ್ಲ ಅಂತೇಳಿ ನಮ್ಮ ಸಿದ್ದಾಪುರದ ರೈತರಿಗೆ ತೊಂದರೆ ಆಗ್ತಿದ್ರೆ ಇದನ್ನು ನೋಡ್ಕೊಂಡು ಬಿ ಜೆ ಪಿ ಯಾವತ್ತೂ ಸುಮ್ಮನೆ ಕೂರೋದಿಲ್ಲ. ಶಾಸಕರು ಬಿ ಜೆ ಪಿ ರೈತರ ಪರವಾಗಿ ಇಲ್ಲ ಅಂತಾದರೆ ಬಿ ಜೆ ಪಿ ರೈತರ ಪರವಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡುತ್ತೆ. ನಾವು ಇಲ್ಲಿಗೆ ನಿಲ್ಲಿಸ್ರಿ, ನೀವು ರೈತರಿಗೆ ಮಾಡ್ತಿರುವಂಥ ಕಿರುಕುಳ ನಿಲ್ಲಿಸ್ರಿ. ಹೊಸದಾಗಿ ಯಾರು ಅತಿಕ್ರಮಣ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅದಕ್ಕೆ ಹೋಗ್ರಿ. ನೂರಾರು ವರ್ಷದಿಂದ ನಮ್ಮ ರೈತರು ಸಾಗುವಳಿ ಮಾಡುವಂಥ ಭೂಮಿಯಲ್ಲಿ ಅರಣ್ಯ ಅಧಿಕಾರಿಗಳು ಕಾಲಿಟ್ಟರೆ ಬಿ ಜೆ ಪಿ ಉಗ್ರವಾಗಿ ಅದನ್ನು ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ಅರಣ್ಯ ಅಧಿಕ ಅಧಿಕಾರಿಗಳಿಗೆ ಗೆರವು ಹಾಕುವ ಮೂಲಕ ಉತ್ತರ ಕನ್ನಡದ ನಾವು ಅದರಲ್ಲೂ ನಮ್ಮ ಸಿದ್ದಾಪುರದ ಜನ ಶಾಂತಪ್ರಿಯರು, ರೈತರು ಸ- ಶಾಂತವಾಗಿ ಪ್ರತಿಭಟನೆ ಮಾಡ್ತೀರಾ ಅನ್ನೋ ಕಾರಣಕ್ಕೋಸ್ಕರ ನೀವು ಈ ರೀತಿ ಮಾಡ್ತಿದ್ದೀರಲ್ಲ. ಉತ್ತರ ಕನ್ನಡದ ಜನ ರೈತರು, ಸಿದ್ದಾಪುರದ ರೈತರು ಉಗ್ರವಾಗಿ ಕೂಡ ಯಾವ ರೀತಿಯಾಗಿ ಅರಣ್ಯ ಅಧಿಕಾರಿಗಳು ಹಿಮ್ಮೆಟ್ಟಿಸ್ಬೇಕು ಅನ್ನೋದನ್ನು ತೋರಿಸ್ತೀವಿ. ಬಿಜೆಪಿ ರೈತರ ಪರವಾಗಿ ನೂರಾರು ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಏನು ಬಂದಿದ್ದಾರೆ, ಯಾವುದೋ ಯಾವುದೋ ಕಾರಣಕ್ಕೋಸ್ಕರ ಅವರಿಗೆ ಆರ್ ಟಿ ಸಿ ಇಲ್ಲ, ಜಿ ಪಿ ಎಸ್ ಆಗಿಲ್ಲ ಅಂತ ರೈತರ ಪರವಾಗಿ ಯಾವತ್ತೂ ಬಿಜೆಪಿ ಇರುತ್ತೆ. ಅರಣ್ಯ ಅಧಿಕಾರಿಗಳ ದೌರ್ಜನ್ಯವನ್ನು ಖಂಡಿಸಿ ಬಿಜೆಪಿ ಯಾವತ್ತೂ ಬೀದಿಗಿಳಿದು ಹೋರಾಟವನ್ನು ಮಾಡುತ್ತೆ.